Bigg Boss ಮನೆಯಲ್ಲಿ Risha Gowda wild card entry ಕೊಟ್ಟ ಕ್ಷಣದಿಂದಲೇ ಸ್ಪೆಷಲ್ ಡ್ರಾಮಾ ಸ್ಟಾರ್ಟ್ ಆಗಿದೆ. ರಿಷಾ ಪ್ರವೇಶ ಮಾಡಿದ ಮೇಲೆ ಚಂದ್ರಪ್ರಭಾ ಫುಲ್ ಆಕ್ಟಿವ್ ಆಗಿ ಅವ್ರ ಜೊತೆ ಹೆಚ್ಚು ಸಮಯ ಕಳೆದ್ರು. ರಿಷಾ ತೊಡೆ ಮೇಲೆ ಮಲಗಿದ್ದಂತ ಸನ್ನಿವೇಶ ಕೂಡ ಮನೆಯಲ್ಲಿ ಹೆಚ್ಚು ಸೌಂಡ್ ಮಾಡ್ತಾ ಇತ್ತು. ಇದರಿಂದ ಚಂದ್ರಪ್ರಭಾ ಹೆಂಡತಿ ಭಾರತಿ ಅವರ ಮನಸ್ಸು ಮುರಿದಿದೆ ಅನ್ನೋ ಹಾಗೆ ಕಾಣಿಸ್ತಾ ಇದೆ. ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡ್ನಲ್ಲಿ ರಿಷಾ ಮತ್ತೆ ಚಂದ್ರಪ್ರಭಾ ಡ್ಯಾನ್ಸ್, ಸ್ವಿಮ್ಮಿಂಗ್ ಪೂಲ್ ಸೀನ್ಗಳು ಪ್ಲೇ ಆಗಿದ್ವು. ಅದೇ ವೇಳೆ ಭಾರತಿ ಅವರ ವಿಡಿಯೋ ಕೂಡ ಪ್ಲೇ ಆಯ್ತು. ಭಾರತಿ ಹೇಳಿದ್ರು, ಬಿಗ್ ಬಾಸ್ ಮನೆಯಲ್ಲಿ ನಿನ್ನ ಆಟ ನೋಡಿ ಖುಷಿ ಆಗ್ತಿದೆ ಅಂತ ಅನ್ಕೋಬೇಡ, ನನ್ನ ಸ್ನೇಹಿತರು ಫ್ಯಾಮಿಲಿ ಎಲ್ಲರೂ ಕೂಡ ಕಾಲ್ ಮಾಡ್ತಿದ್ದಾರೆ, ನಾನ್ ನಿನ್ನ ಹೆಂಡತಿ ಅನ್ನೋದನ್ನ ಮರಿಬೇಡ, ನೆನಪಿರ್ಲಿ, ನಿನ್ನ ಕಣ್ಣಲ್ಲಿ ನೀರ್ ತರಿಸ್ಬೇಕು ಅಂತ ಅನ್ನಿಸ್ತಾ ಇದೆ, ಬೇಗ ಮನೆಗ್ ಬಾ ಅಂತ ಅಂದ್ರು ಭಾರತಿ. ಅವ್ರ ಮಾತುಗಳಲ್ಲಿ ತಮಾಷೆಯ ನೋವು, ಕೋಪ ಎರಡೂ ಇತ್ತು. ಇನ್ನು ಸುದೀಪ್ ಸರ್ ನನ್ನ ಬಿಗ್ ಬಾಸ್ ಮನೆಗೆ ಕರೆಸ್ತೀನಿ ಅಂದ್ರೆ ಯಾಕೆ ಬೇಡ ಅಂದೆ ಅಂತ ಗರಂ ಆದ್ರು ಭಾರತಿ. ಇದಕ್ಕೆಲ್ಲ ರಿಯಾಕ್ಟ್ ಮಾಡಿದ ಚಂದ್ರಪ್ರಭಾ ಹೇಳಿದ್ರು, ನನ್ನ ಹೆಂಡತಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಇದ್ದಾರೆ, ಅಲ್ಲಿ ಸಿಗ್ನಲ್ಲೇ ಸಿಗೋದಿಲ್ಲ, ಅವ್ರು ಹೇಗೆ ಎಲ್ಲವನ್ನ ನೋಡಿದ್ರು ಅನ್ನೋದೇ ಆಶ್ಚರ್ಯ ಅಂತ. ಒಟ್ನಲ್ಲಿ ಚಂದ್ರಪ್ರಭಾ ಮನೆಯಿಂದ ಹೊರಗೆ ಹೋದ್ಮೇಲೆ ಸರಿಯಾಗಿ ಪೂಜೆ ಆಗೋದಂತೂ ಗ್ಯಾರಂಟಿ ಅಂತ ಅನಿಸ್ತಾ ಇದೆ. ಹಾಗೇನೆ ಮುಂದಿನ ದಿನಗಳಲ್ಲಿ ಚಂದ್ರಪ್ರಭಾ ಆಟ ಯಾವ ರೀತಿ ಇರುತ್ತೆ ಕಾದು ನೋಡ್ಬೇಕಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.